ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನು ಕೂಡ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಾವು ನಮ್ಮ ಬಲಗೈಯನ್ನು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Praise Lord, hallelujah. ಸಮಯದಲ್ಲಿ ಹೋದ ವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯವನ್ನು ನೆನಪು ಮಾಡಿಕೊಳ್ಳೋಣ. ಯಾವ ವಿಷಯದ ಕುರಿತಾಗಿ ದೇವರು ನಮ್ಮೊಟ್ಟಿಗೆ ಹೋದ ವಾರ ಮಾತಾಡಿದ್ರು? ಯಾರಾದ್ರೂ ನೆನಪು ಮಾಡ್ತೀರಾ? ಯಾವ ವಿಷಯದ ಕುರಿತಾಗಿ ದೇವರು ಮಾತಾಡಿದ್ರು? ಹಲ್ಲೆಲೂಯಾ. ಅನನೀಯ ಮತ್ತು ಸಫೈರಳು ಅವ್ರು ಏನ್ ಮಾಡಿದ್ರು? ಸುಳ್ಳು ಹೇಳಿದ ಕಾರಣಕ್ಕಾಗಿ ಪವಿತ್ರಾತ್ಮನಾದ ದೇವರಿಗೆ ಸುಳ್ಳು ಹೇಳಿದ ಕಾರಣಕ್ಕಾಗಿ ಅವರ ಪ್ರಾಣಗಳು ಏನದು ಆರಿಯುವುದು. ಯಾವ ವಿಷಯದಲ್ಲಿ? ಕಾಣಿಕೆಯ ವಿಷಯದಲ್ಲಿ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಈ ಒಂದು ಸಂದರ್ಭದಲ್ಲಿ ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 25ನೇ ವಾಕ್ಯ, ಮೂಲ ವಾಕ್ಯವನ್ನು ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 25ನೇ ವಾಕ್ಯ.
ಆದ ಕಾರಣ ಸುಳ್ಳಾಡುವುದನ್ನು ಬಿಟ್ಟು ಬಿಟ್ಟು ಪ್ರತಿಯೊಬ್ಬನು
ಪ್ರತಿಯೊಬ್ಬನು ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ.
ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ. ಯಾಕೆಂದರೆ ನಾವು ಒಬ್ಬರಿಗೊಬ್ಬರು
ಯಾಕಂದರೆ ನಾವು ಒಬ್ಬರಿಗೊಬ್ಬರು Yes, hallelujah, praise Lord.
ಅಂಗಗಳಾಗಿದ್ದೇವಲ್ಲ.
ಮೂಲ ವಾಕ್ಯವಾಗಿ ಇದನ್ನು ನಾವು ಧ್ಯಾನ ಮಾಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ನಾವು ನೋಡಿದ್ವಿ ಯಾರ ಕುರಿತಾಗಿ? ಯಾರ ಕುರಿತಾಗಿ ನಾವು ನೋಡಿದ್ವಿ ಮೊಟ್ಟ ಮೊದಲನೇದಾಗಿ? ಮೊಟ್ಟ ಮೊದಲನೇದಾಗಿ ಯಾರ ಕುರಿತಾಗಿ ನಾವು ನೋಡಿದೀವಿ ವಾಕ್ಯ? ಹಲ್ಲೆಲೂಯಾ. ಯಾರ ಕುರಿತಾಗಿ ರೀ? ಗೆಹಜಿಯ ಕುರಿತಾಗಿ. ಗೆಹಜಿ, ನೀನು ಎಲ್ಲಿದ್ದಿ, ಎಲ್ಲಿಗೆ ಹೋಗಿ ಬಂದ ಅಂತ ಹೇಳಿ ಕೇಳಿದ. ಗೆಹಜಿ ಏನಂತ ಹೇಳಿದ? ನಾನು ಇಲ್ಲೇ ಇದ್ದೀನಿ, ಇಲ್ಲಿ ಬಿಟ್ಟು ಎಲ್ಲಿಗೂ ಕೂಡ ನಾನು ಹೋಗಿಲ್ಲ ಅಂತೇಳಿ ಸುಳ್ಳು ಹೇಳಿದ ಕಾರಣಕ್ಕಾಗಿ ಗೆಹಜಿಯ ಜೀವಿತದಲ್ಲಿ ಅವನು ರೋಗವನ್ನ ಸಂಪಾದನೆ ಮಾಡಿಕೊಂಡ. ಹಲ್ಲೆಲೂಯಾ. ಎರಡನೆಯದಾಗಿ ಯಾರು ಪ್ರಿಯರೇ ಹೇಳ್ರಿ? ಎರಡನೆಯದಾಗಿ ಯಾರು? ನೀನು ಯಾರು, ನನ್ನ ಮಗನ, ಹಿರಿಮಗನ, ಕಿರಿಮಗನ ಎಂಬುದಾಗಿ ಇಸಾಕನು ಯಾಕೋಬನನ್ನು ಕೇಳಿದಾಗ ಯಾಕೋಬನ ಏನಂತ ಹೇಳ್ತಾ ಇದ್ದಾನೆ? ನಾನು ಏಷಾವ, ನಾನು ಏಷಾವ ಎಂಬುದಾಗಿ. ಹಲ್ಲೆಲೂಯಾ. ಸುಳ್ಳು ಹೇಳಿದ ಕಾರಣಕ್ಕಾಗಿ 20 ವರ್ಷಗಳು ಬೇರೆ ದೇಶಕ್ಕೆ ಹೋಗಿ ಬದುಕಬೇಕಾಯಿತು. ಸುಳ್ಳು ಹೇಳಿದ ಕಾರಣಕ್ಕಾಗಿ ತಂದೆಯ ಮನೆಯನ್ನ ಬಿಟ್ಟು ಹೋಗಬೇಕಾಯಿತು. ಸುಳ್ಳು ಹೇಳಿದ ಕಾರಣಕ್ಕಾಗಿ 14 ವರ್ಷ ಬಿಟ್ಟು ಕೆಲಸವನ್ನ ಮಾಡಬೇಕಾಯಿತು. ಸುಳ್ಳು ಹೇಳಿದ ಕಾರಣಕ್ಕಾಗಿ ಅನೇಕವಾದ ತೊಂದರೆಗಳನ್ನ ಅನುಭವಿಸಬೇಕಾಯಿತು. ಮೂರನೇದಾಗಿ ನಾವು ಓದುವಾರ ನಾವು ನೋಡಿದೆವು ಏನೆಂಬುದಾಗಿ, ಅನನೀಯ ಮತ್ತು ಸಫೈರಳು ದೇವರ ಕಾಣಿಕೆ ವಿಷಯದಲ್ಲಿ ಹೊಲವನ್ನ ಮಾರಿದ್ದೇವೆಂಬುದಾಗಿ ಎಲ್ಲರಿಗೆ ಹೇಳಿಕೊಂಡು ಅವ್ರು ಏನ್ ಮಾಡ್ತಾ ಇದ್ದಾರೆ? ಕಾಣಿಕೆಯನ್ನ ಬಚ್ಚಿಟ್ಟು ದೇವರಿಗೆ ಏನ್ ಮಾಡ್ತಾ ಇದ್ದಾರೆ? ಇಷ್ಟಕ್ಕೆ ನಾ ಮಾರಿದ್ದಂತೇಳಿ ಸುಳ್ಳು ಹೇಳಿದ ಕಾರಣಕ್ಕಾಗಿ ಅವರ ಪ್ರಾಣಗಳು ಏನಾದವು? ಹಾರಿರುವುದು. ದೇವರ ವಾಕ್ಯ ಹೇಳ್ತದೆ ಪ್ರಕಟಣೆ ಗ್ರಂಥದಲ್ಲಿ, ಎಲ್ಲಾ ಸುಳ್ಳುಗಾರರು ಎಲ್ಲಿಗೆ ಹೋಗ್ತಾರಂತೆ? ಎಲ್ಲಿಗೆ ಹೋಗ್ತಾರೆ? ಅಗ್ನಿ ನರಕಕ್ಕೆ ದೊಬ್ಬಲ್ಪಡ್ತಾರೆ. ಅದರ ಸಲುವಾಗಿ ಸುಳ್ಳಿನ ನಾಲಿಗೆ ನಮ್ಮಿಂದ ದೂರ ಆಗ್ಬೇಕು. ಸತ್ಯದ ತುಟಿಗಳು ದೇವರಿಗೆ ಏನಾಗಿದ್ದಾವೆ? ಇಷ್ಟವಾಗಿರುವಂತದ್ದಾಗಿದೆ. ಸುಳ್ಳಿನ ನಾಲಿಗೆ ದೇವರಿಗೆ ಏನಾಗಿದೆ? ಅಸಹ್ಯವಾಗಿದೆ. Hallelujah, praise Lord. ಇವತ್ತು ಡಿಫ್ರೆಂಟ್ ಕ್ಯಾರೆಕ್ಟರ್ ಅನ್ನು ಒಂದು ನೋಡೋಣ ನಾವು ಈ ಒಂದು ಸಂದರ್ಭದಲ್ಲಿ. ಮತ್ತಾಯನ ಬರೆದ ಸುವಾರ್ತೆ ಕಡೆಗೆ ನಿಮ್ಮ ಸತ್ಯವೇದಗಳನ್ನು ತಿರುಗಿಸ್ರಿ. 26ನೇ ಅಧ್ಯಾಯ 75ನೇ ವಾಕ್ಯ, ಕೊನೆಯ ವಚನ.
ಆಗ ಪೇತ್ರನು ಕೋಳಿ ಕೂಗುವುದಕ್ಕಿಂತ ಮುಂಚೆ
ಆಗ ಪೇತ್ರನು ಕೋಳಿ ಕೂಗುವುದಕ್ಕಿಂತ ಮುಂಚೆ 3 ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯನೆಂಬುದಾಗಿ ಏಳುವಿ ಎಂದು ಯೇಸು ಹೇಳಿದ ಮಾತನ್ನು ನೆನೆಸಿ ಹೊರಗೆ ಹೋಗಿ ಬಹು ವ್ಯಥೆಪಟ್ಟು ಅತ್ತನು.
ಮೂರು ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯನೆಂಬುದಾಗಿ ಹೇಳುವಿ ಎಂದು ಯೇಸು ಹೇಳಿದ ಮಾತನ್ನು ನೆನೆಸಿ ಹೊರಗೆ ಹೋಗಿ ಬಹು ವ್ಯಥೆಪಟ್ಟನು, ಅತ್ತನು.
ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, 3.5 ವರ್ಷಗಳ ಕಾಲ ಸೇವೆಯಲ್ಲಿ ತೊಡಗಿಸಿಕೊಂಡು ಶಿಷ್ಯರಲ್ಲಿ ಹೆಚ್ಚಿನ ಒಬ್ಬ ಶಿಷ್ಯನಾಗಿ ಬಹಳ ಆಪ್ತನಾಗಿ ಯೇಸು ಸ್ವಾಮಿಗೆ ಇರ್ತಕ್ಕಂಥ ಶಿಷ್ಯರಲ್ಲಿ ಒಬ್ಬ ಶಿಷ್ಯ ಯಾರು ಪ್ರಿಯರೇ? ಪೇತ್ರನಾಗಿದ್ದಾನೆ. ಹಲ್ಲೆಲೂಯಾ. ಸೇವೆಯಲ್ಲಿ ಯಾವಾಗಲೂ ಕೂಡ ಮುಂಚೂಣಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಹಿರಿಯ ಆ ಶಿಷ್ಯರಲ್ಲಿ ಎಲ್ಲರಿಗಿಂತ ದೊಡ್ಡ ಏಜ್ ಯಾರ್ದು? ಪೇತ್ರಂದು. ಹಲ್ಲೆಲೂಯಾ. ಯಾವಾಗಲೂ ದುಡುಕು ಸ್ವಭಾವದಲ್ಲಿ ಇರ್ತಕ್ಕಂಥ ಪೇತ್ರ, ಏನಾದ್ರೂ ಏಸಪ್ಪ ಹೇಳಿದಾನಂದ್ರೆ ಆ ಕಾರ್ಯ ನಾನು ಮಾಡ್ಲೇಬೇಕು, ನಾನೇ ಫಸ್ಟ್ ಮಾಡ್ಬೇಕಂತೇಳಿ ಮಾಡುವಂತ ಪೇತ್ರ. ಆ ಪೇತ್ರನು ಏನೆಂಬುದಾಗಿ ಹೇಳ್ತಾ ಇದ್ದಾನೆ? ಯೇಸು ಸ್ವಾಮಿ ಯಾರು ಎಂಬುದಾಗಿ ನನಗೆ ಗೊತ್ತೇ ಇಲ್ಲ ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ? ಸುಳ್ಳನ್ನ ಹೇಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಏಸಪ್ಪ ಹೇಳ್ತಾ ಇದ್ದಾನೆ, ಆವತ್ತಿನ ದಿನದಲ್ಲಿ ಆತನು ಹಿಡಿದು ಕೊಡಲ್ಪಡುವಂತಹ ರಾತ್ರಿಯಲ್ಲಿ ಏಸಪ್ಪ ಹೇಳ್ತಾ ಇದ್ದಾನೆ, ಈತನು ಹೇಳ್ತಾ ಇದ್ದಾನೆ, ನಾನು ಸ್ವಾಮಿ ನೀನು ಸೆರೆಮನೆಗೆ ಅಂದ್ರೆ ನಾನು ಸೆರೆಮನೆಗೆ ಬರ್ತೀನಿ, ನಿನ್ ಜೊತೆಗೇನೆ ಇರ್ತೀನಿ ಯಾವಾಗಲೂ, ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೂ ಕೂಡ ಹೋಗೋಲ್ಲ ಅಂತೇಳಿ ಹೇಳಿದಂತ ಪೇತ್ರ ಆತನೇ ಪ್ರಾಣಕ್ಕೆ ಕುತ್ತು ಬಂದಾಗ, ಅಪಾಯ ಬಂದಾಗ ಯೇಸು ಸ್ವಾಮಿ ಯಾರು ಎಂಬುದಾಗಿ ನನಗೆ ಗೊತ್ತಿಲ್ಲ ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ? ಸುಳ್ಳನ್ನ ಹೇಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇವತ್ತು ಕೊನೆಯ ಅಂಶ ಇದು. ಯಾಕಂದ್ರೆ ಪೇತ್ರ ಸುಳ್ಳು ಹೇಳಿದ, ಪುನಃ ಏನ್ ಮಾಡಿದ ಪೇತ್ರ? ತಿರುಗಿಕೊಳ್ತಾನೆ ಪ್ರಿಯರೇ. ಮತ್ತೆ ಏನ್ ಮಾಡ್ತಾನೆ? ಯೇಸುವಿನ ಸಭೆಯನ್ನ ಸ್ಥಾಪಿಸ್ಲಿಕ್ಕೆ ಆತನ ಮೇಲೆ ದೇವ್ರು ಏನ್ ಮಾಡ್ತಾನೆ? ಒಂದು ಅಧಿಕಾರವನ್ನ ಆತನಿಗೆ ಒದಗಿಸಿಕೊಡ್ತಾನೆ ಪ್ರಿಯರೇ. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಪೇತ್ರನು 3.5 ವರ್ಷಗಳ ಕಾಲ ಇದ್ದಾಗಲೂ ಕೂಡ, ದೇವರ ಸಹವಾಸದಲ್ಲಿ ನಡೆದುಕೊಂಡಾಗಲೂ ಕೂಡ, ತನ್ನ ಕುಟುಂಬವನ್ನ ಬಿಟ್ಟು ಸೇವೆಗೋಸ್ಕರವಾಗಿ ಪ್ರತ್ಯೇಕವಾಗಿ ಬಂದಾಗಲೂ ಕೂಡ ಪೇತ್ರನು ಆ ಒಂದು ಸಂದರ್ಭ ಬಂದಾಗ ಏನ್ ಮಾಡ್ತಾ ಇದ್ದಾನೆ? ಸುಳ್ಳನ್ನ ಹೇಳ್ತಾ ಇದ್ದಾನೆ. Hallelujah, praise the lord. ಅದು ಹೆಂಗಿರುತ್ತಂದ್ರೆ, ಈಗ ನಮ್ಮನ್ನು ನೋಡಿದಿರಿ ನೀವು, ಅಯ್ಯರು ಯಾರೆಂಬುದು ನಮ್ಗೆ ಗೊತ್ತೇ ಇಲ್ಲ ರೀ ಅಂತೇಳಿ ಹೇಳಿದ್ರೆ ಹೆಂಗಿರುತ್ತೆ? ಬೇರೆ ಮುಂದೆ ನಾವು ಇದ್ದೀವಿ, ನೀವು ಇದ್ದೀರಿ. ಹಲ್ಲೆಲೂಯಾ. ಇಲ್ಲ, ಬಾದ್ರಲ ಅಯ್ಯರನ್ನ ನಾವು ನೋಡೇ ಇಲ್ಲ, ನಿಜವಾಗ್ಲೂ ನೋಡೇ ಇಲ್ಲ ಅಂತೇಳಿ ಹೇಳಿದ್ರೆ ಅದು ಏನಾಗುತ್ತೆ? ಅದು ಸುಳ್ಳಾಗುತ್ತೆ. ಹಲ್ಲೆಲೂಯಾ. ಯಾಕಂದ್ರೆ ನೀವು ನೋಡಿದಿರಿ, ಮಾತಾಡಿದ್ರೆ, ಅನೇಕ ಸಾರಿ ಪ್ರಾರ್ಥನೆಗಳನ್ನು ಕೂಡ ನೀವು ಮಾಡಿಸಿಕೊಂಡಂತವರಾಗಿದ್ರಿ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಪೇತ್ರನು ಯೇಸು ಸ್ವಾಮಿ ಹಿಡಿದುಕೊಂಡ, ಯೇಸು ಸ್ವಾಮಿಯನ್ನ ಹಿಡಿದಂತ ಸಮಯದಲ್ಲಿ ಎಲ್ಲರೂ ಕೂಡ ಆ ಕಡೆ ಈ ಕಡೆ ಏನಾಗ್ಬಿಟ್ಟಿದ್ದಾರೆ? ಚೆದರಿ ಹೋಗಿದ್ದಾರೆ. ಎಲ್ಲಿ ನಮ್ಮನ್ನು ಕೂಡ ಹಿಡಿದುಕೊಳ್ತಾರೆ, ಎಲ್ಲಿ ಕೂಡ ನಮ್ಮನ್ನು ಕೂಡ ಹಿಡಿದುಕೊಂಡು ಜೈಲಿಗೆ ಹಾಕಿ ಹೊಡಿತಾರೆ ಅಂತೇಳಿ ಎಲ್ಲರೂ ಕೂಡ ಏನಾಗಿದ್ದಾರೆ? ಚೆದರಿ ಹೋಗಿದ್ದಾರೆ. ಆ ಸಮಯದಲ್ಲಿ ಪೇತ್ರನ್ ಏನ್ ಮಾಡ್ತಾ ಇದ್ದಾನೆ? ಯೇಸು ಸ್ವಾಮಿಯನ್ನ ನ್ಯಾಯ ವಿಚಾರಣೆ ಮಾಡುವಂತ ಒಂದು ಸ್ಥಳದಲ್ಲಿ ಹೊರಗಡೆ ಕೂತ್ಕೊಂಡು ಏನ್ ಮಾಡ್ತಾ ಇದ್ದಾನಂತೆ? ಚಳಿ ಕಾಯಿಸ್ಕೊಳ್ತಾ ಇದ್ದಾನಂತೆ. ಏನ್ ಮಾಡ್ತಾ ಇದ್ದಾನ? ಚಳಿ ಕಾಯಿಸ್ಕೊಳ್ತಾ ಇದ್ದಾನೆ. 69ನೇ ವಾಕ್ಯ ಹೋದ್ರೆ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಇತ್ತಲಾಗಿ ಪೇತ್ರನು ಹೊರಗೆ ಅಂಗಳದಲ್ಲಿ ಕೂತಿದ್ದನು. ಅಲ್ಲಿ ಒಬ್ಬ ದಾಸಿಯು ಅವನ ಬಳಿಗೆ ಬಂದು, ನೀನೂ ಸಹ ಗಲಿಲಾಯದ ಯೇಸುವಿನ ಕೂಡ ಇದ್ದವನು ಅನ್ನಲು, ಅವನು ಅಲ್ಲ, ನೀನು ಏನನ್ನುತ್ತೀಯೋ ನನಗೆ ಗೊತ್ತಿಲ್ಲ ಎಂದು ಎಲ್ಲರ ಮುಂದೆ ಹೇಳಿದನು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಏನ್ ಸುಳ್ಳು ಹೇಳ್ತಾ ಇದ್ದಾನೆ ನೋಡ್ರಿ. ಏನಂತ ಹೇಳ್ತಾ ಇದ್ದಾನೆ? ಒಬ್ಬ ಸ್ತ್ರೀ ಬಂದು ಕೇಳ್ತಾಳೆ, ಅಂಗಳದಾಗ ಕೂತ್ಕೊಂಡಿರ್ತಾನೆ ಆ ಸಮಯದಾಗ. ಕೇಳಿದಾಗ ಏನಂತ ಹೇಳ್ತಾ ಇದ್ದಾನೆ? ನೀನ್ ಏನಂತ ಇದೆ, ನಿನ್ ಟಾಪಿಕ್ ಯಾವ್ದು ಹೇಳ್ತಾ ಇದೀಯಮ್ಮ, ನನಗೆ ಅದು ಅಸಲು ಏನಾಗಿಲ್ಲ, ಗೊತ್ತೇ ಇಲ್ಲ. ಹಲ್ಲೆಲೂಯಾ. ನನಗೆ ಬೇಡವಾದಂತ ವಿಷಯವನ್ನು ನೀನು ಹೇಳ್ತಾ ಇದ್ದೀಯಾ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ ಏನಂತೇಳಿ ಪೇತ್ರನು ಮೊದಲನೇದಾಗಿ ಸುಳ್ಳು ಹೇಳಿದ. ಇನ್ನು ಮುಂದೆ ವಾಕ್ಯ ಓದುವಾಗ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅವನು ಅಲ್ಲಿಂದ ಬಾಗಿಲಿನ ಕಡೆಗೆ ಹೊರಟು ಹೋದಾಗ ಮತ್ತೊಬ್ಬಳು ಅವನನ್ನು ಕಂಡು ಅಲ್ಲಿರುವವರಿಗೆ, ಇವನೂ ನಜರೇತಿನ ಯೇಸುವಿನ ಕೂಡ ಇದ್ದವನು ಎಂದು ಹೇಳಿದಳು. ಅವನು ತಿರುಗಿ, ಅಲ್ಲ, ಆ ಮನುಷ್ಯನನ್ನು ನಾನರಿಯೇನು ಎಂದು ಆಣೆ ಇಟ್ಟುಕೊಂಡು ಹೇಳಿದನು. ಮೊದಲನೇದಾಗಿ ವಿಷಯ ಗೊತ್ತಿಲ್ಲ ಎಂಬುದಾಗಿ ಸುಳ್ಳು ಹೇಳಿದ. ಎರಡನೇದಾಗಿ ಏನಂತ ಹೇಳ್ತಾ ಇದ್ದಾನೆ? ಯೇಸು ಸ್ವಾಮಿನೇ ಗೊತ್ತಿಲ್ಲ ಅಂತ ಹೇಳಿ ಅಂತ ಇದ್ದಾನೆ. ಹಲ್ಲೆಲೂಯಾ. ಮೊದಲನೇದಾಗಿ ಹೇಳು ವಿಷಯ ನೀನ್ ಏನ್ ಹೇಳಕತ್ತಿ ಗೊತ್ತಿಲ್ಲ ಅಂತ ಹೇಳಿದ. ಎರಡನೇದಾಗಿ ಏನಂತ ಇದ್ದಾನೆ? ಯೇಸು ಸ್ವಾಮಿ ಅಂದ್ರೆ ಯಾರೇ ನನಗೆ ಗೊತ್ತೇ ಇಲ್ಲ ಅಂತೇಳಿ ಏನ್ ಮಾಡ್ತಾ ಇದ್ದಾನೆ? ಸುಳ್ಳು ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ನಾವು ಕೂಡ ಕೆಲವೊಂದು ಸಂದರ್ಭದಲ್ಲಿ ಹಿಂದಿನ ಅಭ್ಯಾಸ ಇದ್ದಂಥವ್ರು ಏನ್ ಮಾಡ್ತೀವಿ? ದೇವ್ರ ವಿಷಯದಲ್ಲಿ ಅನೇಕ ಆವರ್ತಿ ಸುಳ್ಳುಗಳನ್ನು ಹೇಳ್ತೀವಿ. ಇಲ್ಲ ರೀ, ಯಾವಾಗ ಮಾಡ್ತಾ ಇದೀವಿ, ಇವಾಗ ಅದು ನಾವು ಮಾಡ್ತಾ ಇಲ್ಲ ಅಂತೇಳಿ ಹೇಳೋರೇ ಏನ್ ಮಾಡ್ತಾ ಇರ್ತಾರೆ? ದೇವ್ರ ವಿಷಯದಲ್ಲಿ ಬೇರೆಯವರಿಗೆ ಸುಳ್ಳು ಹೇಳ್ತಾ ಇರ್ತಾರೆ. ಇಲ್ಲಿ ದೇವ್ರ ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಂದ್ರೆ, ಎರಡನೇ ಸಾರಿ ಏಸಪ್ಪನೇ ಗೊತ್ತಿಲ್ಲ ಅಂತೇಳಿ ಏನ್ ಮಾಡಿದಾತ? ಸುಳ್ಳನ್ನ ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. Praise Lord. ಮೂರನೇ ಸಾರಿ ನೋಡ್ರಿ, ಇಲ್ಲಿ ಮುಂದೆ ವಾಕ್ಯ ಹೇಳ್ತಾ ಇದೆ ಏನಂತಂದ್ರೆ, ಅವನು ಅಲ್ಲಿಂದ ಬಾಗಿಲಿನ ಕಡೆಗೆ ಹೊರಟು ಹೋದಾಗ ಮತ್ತೊಬ್ಬಳು ಅವನನ್ನು ಕಂಡು ಅಲ್ಲಿರುವವರಿಗೆ, ಇವನು ನಜರೇತಿನ ಯೇಸುವಿನ ಕೂಡ ಇದ್ದವನೆಂದು ಹೇಳಿದಳು. ಅವನು ತಿರುಗಿ, ಅಲ್ಲ, ಆ ಮನುಷ್ಯನನ್ನು ನಾನರಿಯನೆಂದು ಆಣೆ ಇಟ್ಟುಕೊಂಡು ಹೇಳಿದನು. ಸ್ವಲ್ಪ ಹೊತ್ತಿನ ಮೇಲೆ ಅಲ್ಲಿ ನಿಂತವರು ಮುಂದೆ ಬಂದು ಪೇತ್ರನಿಗೆ, ನಿಶ್ಚಯವಾಗಿ ನೀನು ಸಹ ಅವರಲ್ಲಿ ಒಬ್ಬನು, ನಿನ್ನ ಭಾಷೆಯೇ ನಿನ್ನನ್ನು ಗಲಿಲಾಯದವನೆಂದು ತೋರಿಸಿ ಕೊಡುತ್ತದೆ ಎಂದು ಹೇಳಲಾಗಿ ಅವನು ಆ ಮನುಷ್ಯನನ್ನು ನಾನರಿಯನು ಎಂದು ಹೇಳಿ ಶಾಪ ಹಾಕಿಕೊಳ್ಳುವುದಕ್ಕೂ ಆಣೆ ಇಟ್ಟುಕೊಳ್ಳುವುದಕ್ಕೂ ಪ್ರಾರಂಭಿಸಿದನು. ಹಲ್ಲೆಲೂಯಾ. Praise Lord. ಯೇಸಪ್ಪ ಹೇಳಿದ್ದಾನೆ ಮೊದಲನೇದಾಗಿ ಏನಂತ ಹೇಳಿ, ಪೇತ್ರನೇ, ಈಗ ನೀ ಏನಂತ ಹೇಳ್ತಿ? ಕೋಳಿ ಎರಡು ಸಾರಿ ಕೂಗೋದಕ್ಕಿಂತ ಮುಂಚಿತವಾಗಿ ನೀನೇನಂತ ಹೇಳ್ತಿ? ಸುಳ್ಳು ಹೇಳ್ತಿ ಅಂತೇಳಿ. ಹಲ್ಲೆಲೂಯಾ. ದೇವರು ಎಚ್ಚರಪಡಿಸಿದಾನೆ, ಆದ್ರೂ ಕೂಡ ಆ ಒಂದು ಎಚ್ಚರಿಕೆ ಮಾತನ್ನ ಪೇತ್ರನ ಏನ್ ಮಾಡಿಲ್ಲ, ಒಳಗಡೆ ಇಟ್ಕೊಂಡಿಲ್ಲ. ಇವತ್ತು ಕೂಡ ಓದು 3 ವಾರಗಳಾಯ್ತಲ್ಲ ಇದ್ರ ಬಗ್ಗೆ ಮಾತಾಡೋದಕ್ಕೆ, 3 ವಾರಗಳು ಆಯ್ತು. ನೀವು ಈ ಸುಳ್ಳು ಆಡಬಾರ್ದು ಅಂತೇಳಿ ನೀವು ಅನ್ಕೊಂಡಿರ್ತೀರಿ ಇಲ್ಲಿದ್ದಾಗ, ಆದ್ರೆ ಹೊರಗಡೆ ಹೋದ್ಮೇಲೆ ಯಾವುದೋ ವಿಷಯದಲ್ಲಿ ಏನ್ ಮಾಡಿರ್ತೀರಿ, ಸುಳ್ಳು ಹೇಳಿರ್ತೀರಿ. ಹಲ್ಲೆಲೂಯಾ. Praise Lord. ದೇವ್ರ ವಾಕ್ಯ ಹೇಳ್ತಾ ಇದೆ ಏನೆಂಬುದಾಗಿ ಅಂದ್ರೆ, ಪೇತ್ರನು 3 ಸಾರಿ ಏನ್ ಮಾಡ್ತಾನೆ? ಸುಳ್ಳು ಹೇಳ್ತಾನೆ. ಏಸಪ್ಪ ಹೇಳಿದ, ಇಲ್ಲಪ್ಪ, ನಿನ್ಗೋಸ್ಕರವಾಗಿ ನಾನು ಸಾಯಲು ಕೂಡ ಸಿದ್ಧನಾಗಿರ್ತೀನಿ ಹೊರತಾಗಿ ನೀನು ಯಾರು ಎಂಬುದಾಗಿ ಅರಿಯೇನು ಎಂಬುದಾಗಿ ನಾನು ಹೇಳುವುದೇ ಇಲ್ಲ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಸುಳ್ಳು ಹೇಳಿದ ಸಂದರ್ಭದಲ್ಲಿ ಪೇತ್ರನಿಗೆ ಏನಾಯ್ತು? ಅದೇ ನಮಗೆ ಬಹಳ ಮುಖ್ಯವಾಗಿರುವಂತ ಒಂದು ಅಂಶವಾಗಿದೆ ಪ್ರಿಯರೇ. ಸುಳ್ಳು ಹೇಳಿದ ತಕ್ಷಣ, ಮೂರನೇ ಸಾರಿ ಸುಳ್ಳು ಹೇಳಿದ ತಕ್ಷಣ ಕೋಳಿ ಏನಾಯ್ತು? ಕೂಗಿತ್ತು. ಕೂಗಿದಾಗ ಸುಳ್ಳು ಹೇಳ್ಕೊಂತ ಇಲ್ಲಿ ನಿಂತ್ಕೊಂಡನ. ಮೂರನೇ ಸಾರಿ ಏಸಪ್ಪನ ಹಂಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಲ್ಲೆಲೂಯಾ. ಸುಳ್ಳು ಹೇಳಿದ ತಕ್ಷಣ 22ನೇ ಅಧ್ಯಾಯ 61ನೇ ವಾಕ್ಯ ನೋಡ್ರಿ, ಲೂಕನ್ ಬರೆದ ಸುವಾರ್ತೆಯಲ್ಲಿ ಏಸಪ್ಪನ ಕಣ್ಣು ಪೇತ್ರನ ಕಣ್ಣು ಎರಡು ಏನಾಗ್ತವೆ? ಒಂದಕ್ಕೊಂದು ನೋಡಿಕೊಳ್ತವೆ ಪ್ರಿಯರೇ. ಹಲ್ಲೆಲೂಯಾ. ಏಸಪ್ಪ ದೃಷ್ಟಿಸಿ ನೋಡ್ತಾನ ಯಾರನ್ನ? ಪೇತ್ರನ. ಯಾವಾಗ? ಮೂರನೇ ಸಾರಿ ಸುಳ್ಳು ಹೇಳಿದ ಮೇಲೆ. ಹಲ್ಲೆಲೂಯಾ. ವಾಕ್ಯ ಇದರಲ್ಲಿ 61ನೇ ವಚನ ನೋಡ್ರಿ, ಲೂಕನ್ ಬರೆದ ಸುವಾರ್ತೆ ತೆಗೆದಿದ್ದೀರಾ? 22:61.
ಸ್ವಾಮಿಯು ತಿರುಗಿಕೊಂಡು ಪೇತ್ರನನ್ನು
ಸ್ವಾಮಿಯು ಹಿಂತಿರುಗಿಕೊಂಡು ಪೇತ್ರನನ್ನು ದೃಷ್ಟಿಸಿ ನೋಡಿದನು.
ನೋಡಿದನು.
ಆಗ ಪೇತ್ರನು, ಇವತ್ತು ಕೋಳಿ ಕೂಗುವುದಕ್ಕಿಂತ ಮುಂಚೆ 3 ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯನೆಂಬುದಾಗಿ ಹೇಳು ಎಂದು ಸ್ವಾಮಿ ನುಡಿದ ಮಾತನ್ನು ನೆನೆಸಿ ಹೊರಗೆ ಹೋಗಿ ಬಹು ವ್ಯಥೆಪಟ್ಟು ಅತ್ತನು. ಹಲ್ಲೆಲೂಯಾ. Praise the Lord. ಸುಳ್ಳು ಯಾಕೆ ಹೇಳ್ತಾ ಇದ್ದಾನಂದ್ರೆ ಈತನ ಪ್ರಾಣಕ್ಕೆ ಕುತ್ತು ಇದೆ. ಸ್ವಾಮಿನೇ ಹಿಡ್ಕೊಂಡು ಹೋಗ್ಯಾರ, ನನ್ನನ್ನು ಕೂಡ ಹಿಡಿದುಕೊಂಡು ಹೋಗಿ ಏನ್ ಮಾಡ್ತಾರೆ? ಸಾಯಿಸ್ತಾರೆ. ನನ್ನನ್ನು ಕೂಡ ಏನ್ ಮಾಡ್ತಾರೆ? ಸಾಯಿಸ್ತಾರೆ ಎನ್ನುವಂತ ಭಯದಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ? ಸುಳ್ಳನ್ನು ಹೇಳ್ತಾ ಇದ್ದಾನೆ. ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ ಇದೆ, ಈ ಪೇತ್ರನು ಸುಳ್ಳು ಹೇಳಿದ ನಂತರ ಈತನು ಪುನಃ ಏನ್ ಮಾಡಿದ? ಹಿಂತಿರುಗಿಕೊಂಡ. ಹಲ್ಲೆಲೂಯಾ. ಅದು ಬಹಳ ಪ್ರಾಮುಖ್ಯ. ಹೊರಗಡೆ ಹೋಗಿ ಏನ್ ಮಾಡ್ತಾ ಇದ್ದಾನೆ? ಎಲ್ಲವುಗಳನ್ನ ನೆನೆಸ್ಕೊಂಡು 3.5 ವರ್ಷ ಎಲ್ಲೆಲ್ಲಿ ಅಡ್ಡಾಡಿದ್ದು ಅವೆಲ್ಲವುಗಳನ್ನ ನೆನೆಸಿಕೊಂಡು ಏನ್ ಮಾಡ್ತಾ ಇದ್ದಾನೆ? ಬಹಳ ವ್ಯಥೆಪಟ್ಟು ಏನ್ ಮಾಡ್ತಾ ಇದ್ದಾನೆ? ಅಳುತ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಸುಳ್ಳು ಹೇಳಿದ್ದು ನಿಜಾನೇ, ಆದ್ರೆ ಪುನಃ ಏನ್ ಮಾಡಿದ? ತನ್ನ ತಪ್ಪನ್ನು ತಾನು ತಿಳಿದುಕೊಂಡ. ಕೊನೆಯ ಅಧ್ಯಾಯದಲ್ಲಿ ಯೋಹಾನ್ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸಪ್ಪ ಕೇಳ್ತಾನೆ 3 ಸರಿ, ನಿಜವಾಗ್ಲೂ ನೀನು ನನ್ನನ್ನ ಪ್ರೀತಿಸ್ತಾ ಇದೀಯಾ ಪೇತ್ರನೇ, ನಿಜವಾಗ್ಲೂ ಪ್ರೀತಿಸ್ತಾ ಇದೀಯಾ ಎಂಬುದಾಗಿ ಕೇಳಿದಾಗ ಪೇತ್ರನು ಹೇಳ್ತಾನೆ, ನಿಜವಾಗ್ಲೂ ಕೂಡ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ ಸ್ವಾಮಿ ಅಂತ ಹೇಳಿ. ಮೊದಲನೇ ಸಾರಿ ಹೇಳ್ತಾನೆ, ಎರಡನೇ ಸಾರಿ ಹೇಳ್ತಾನೆ, ಮೂರನೇ ಸಾರಿ ಹೇಳೋಷ್ಟಿಗೆ ಪೇತ್ರನ ಏನಂತಾನೆ ಗೊತ್ತಾ? ಸ್ವಾಮಿ ನಿನಗೆ ಎಲ್ಲ ಗೊತ್ತು, ನನಗೇನು ಕೂಡ ಗೊತ್ತಿಲ್ಲ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ದೇವರ ವಾಕ್ಯ ಹೇಳ್ತಾ ಇದೆ, ಸುಳ್ಳು ಹೇಳಿದ, ಆದ್ರೆ ಸುಳ್ಳಿನಿಂದ ಮತ್ತೆ ಏನ್ ಮಾಡಿದ? ಅದನ್ನು ತೆಗೆದಾಕಿ ವ್ಯಥೆಪಟ್ಟು ಪಶ್ಚಾತ್ತಾಪ ಪಟ್ಟು ಪುನಃ ಏನ್ ಮಾಡಿದ? ತನ್ನ ಜೀವಿತವನ್ನ ಸರಿಯಾದ ರೀತಿಯಲ್ಲಿ ಕಟ್ಟಿಕೊಂಡ ಪ್ರಿಯರೇ. ಹಲ್ಲೆಲೂಯಾ. ಆದ್ರೆ ಗೆಹಜಿ ಕಟ್ಟಿಕೊಂಡ? ಹಲ್ಲೆಲೂಯಾ. ಕಟ್ಟಿಕೊಳ್ಳಲಿಲ್ಲ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಇನ್ನೊಬ್ರು ಯಾರು? ಅನನೀಯ ಸಫೈರಳು. ಅವ್ರು ಒಪ್ಕೊಳ್ಬೇಕಾಗಿತ್ತು, ಅವ್ರು ಒಪ್ಕೊಳ್ಳಿಲ್ಲ. ಅದಕ್ಕಾಗಿ ಅವರ ಜೀವಿತದಲ್ಲಿ ಕಷ್ಟವನ್ನ ಅನುಭವಿಸಬೇಕಾಗಿತ್ತು. ಯಾಕೋಬನು ಕೂಡ ಏನ್ ಮಾಡ್ತಾನೆ? ದೇವರು ಆತನಿಗೆ ಪ್ರತ್ಯಕ್ಷನಾಗಿ ಹೋರಾಡಿ ಗೆದ್ದಂತ ಸಂದರ್ಭದಲ್ಲಿ 32ನೇ ಆದಿಕಾಂಡ ಪುಸ್ತಕದಲ್ಲಿ ನಾವು ನೋಡ್ತಾ ಇದ್ದೇವೆ, ನೀನು ಯಾರು ಎಂಬುದಾಗಿ ಯಾಕೋಬನಿಗೆ ಕೇಳಿದಾಗ ಯಾಕೋಬ ಈ ಸಮಯದಲ್ಲಿ ಏನಂತ ಹೇಳಿ ಹೇಳ್ತಾ ಇದ್ದಾನೆ ಗೊತ್ತಾ? ನಾನು ಯಾಕೋಬನಾಗಿದ್ದೇನೆ ಅಂತೇಳಿ. ಹಲ್ಲೆಲೂಯಾ. ಮೊದಲು ಏನಂತ ಹೇಳಿದ್ದ? ಏಷಾವ ಅಂತೇಳಿ ಹೇಳಿದ್ದ. ಇವಾಗ ದೇವ್ರು ಕೇಳಿದಾಗ ಏನಂತೇಳಿ ಹೇಳ್ತಾ ಇದ್ದಾನೆ? ದೇವದೂತನು ಕೂಡ ಹೋರಾಟ ಮಾಡಿದಾಗ ಏನಂತೇಳಿ ಹೇಳ್ತಾ ಇದ್ದಾನೆ? ನಾನು ಯಾಕೋಬನಾಗಿದ್ದೇನೆ. ಯಾಕಂದ್ರೆ 20 ವರ್ಷ ಅನುಭವಿಸಿದಾನಲ್ಲ. ಹಲ್ಲೆಲೂಯಾ. 20 ವರ್ಷ ಭಯಂಕರವಾಗಿರ್ತಕ್ಕಂಥ ವೇದನೆಯನ್ನ ಯಾರು ಅನುಭವಿಸಿದ್ದಾರೆ? ಯಾಕೋಬನ ಅನುಭವಿಸಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ಎರಡು ಕ್ಯಾರೆಕ್ಟರ್ಗಳು ನಮಗೆ ಬಹಳ ಮುಖ್ಯವಾಗಿರುವಂಥದ್ದು. ಅದಕ್ಕಾಗಿ ಸುಳ್ಳು ಹೇಳುವುದನ್ನ ಬಿಟ್ಟು ಬಿಟ್ಟು ಪ್ರತಿಯೊಬ್ಬನು ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡುವಂಥವರು ಆಗ್ಬೇಕು. ಅಬ್ರಹಾಮನು ಕೂಡ ಒಂದ್ಸಾರಿ ಹಿಂಗೆ ದೇವರು ಕರೆದ ನಂತರ ಆತನು ಹೋಗ್ತಾ ಇರ್ತಾನೆ. ಹೋಗುವಾಗ ದೇವರು ಎಲ್ಲಿಗೆ ನಡೆಸ್ತಾನೋ ಆ ದೇಶಕ್ಕೆ ಆತ ಹೋಗ್ತಾ ಇರ್ತಾನೆ. ಹೋಗುವ ಸಂದರ್ಭದಲ್ಲಿ ಆತನು ಒಂದು ಬರಗಾಲ ಬಂದಂತ ಸಮಯದಲ್ಲಿ 17ನೇ ಅಧ್ಯಾಯ ದೇವ್ರ ವಾಕ್ಯ ಆದಿಕಾಂಡ ಪುಸ್ತಕದಲ್ಲಿ ಹೇಳುತ್ತೆ ಪ್ರಿಯರೇ, ತನ್ನ ಹೆಂಡತಿಗೆ ಹೇಳ್ತಾ ಇದ್ದಾನೆ ಏನಂತ ಹೇಳಿ, ನೀನು ನನ್ನ ತಂಗಿ ಎಂಬುದಾಗಿ ಹೇಳು ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವ್ರ ವಾಕ್ಯ ಹೇಳ್ತಾ ಇದೆ, ಆಕಿ ಕೂಡ ಏನ್ ಮಾಡ್ತಾಳಂತೆ? ಅದೇ ಸುಳ್ಳು ಹೇಳ್ತಾಳಂತೆ. ಇಲ್ಲ, ನಾನು ಅಬ್ರಹಾಮನ ತಂಗಿ ಅಂತೇಳಿ ಸುಳ್ಳು ಹೇಳಿದ ಕಾರಣಕ್ಕಾಗಿ ಅಲ್ಲಿರುವಂತ ರಾಜ ಏನ್ ಮಾಡ್ತಾನೆ? ಐಗುಪ್ತ ದೇಶದ ಫರೋಹ ಮಹಾರಾಜ ಏನ್ ಮಾಡ್ತಾನೆ? ಆಕೆಯನ್ನ ತನ್ನ ಹೆಂಡತಿಯಾಗುವುದಕ್ಕೆ ಕರೆದುಕೊಂಡು ಹೋಗ್ತಾನೆ. ಯಾರನ್ನ? ಅಬ್ರಹಾಮನ ಹೆಂಡತಿಯನ್ನ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅಲ್ಲಿ ನಷ್ಟ ಪಡಬೇಕಾಯ್ತು ಪ್ರಿಯರೇ. ಅವ್ರಿಗೂ ನಷ್ಟ ಆಯ್ತು, ಇವ್ರಿಗೂ ಕೂಡ ಭಯಂಕರವಾಗಿರ್ತಕ್ಕಂಥ ನಷ್ಟ ಆಯ್ತು. ಆದ್ರೆ ದೇವ್ರು ಏನ್ ಮಾಡಿದ? ಬಿಡುಗಡೆ ಕೊಟ್ಟ. ಸುಳ್ಳು ಬಹಳ ವಿಧದಲ್ಲಿ ನಮ್ಮನ್ನ ಏನ್ ಮಾಡುತ್ತೆ? ತಪ್ಪಾದ ದಾರಿಗೆ ನಡೆಸುತ್ತೆ. ಸುಳ್ಳು ನಮ್ಮ ಜೀವಿತದಲ್ಲಿ ಅನೇಕವಾದಂತ ಅಪಾಯಗಳನ್ನ ತಂದಿಡುತ್ತೆ. ಅದಕ್ಕಾಗಿಯೇ ಸುಳ್ಳು ಹೇಳುವುದನ್ನು ನಾವೇನ್ ಮಾಡ್ಬೇಕು? ಬಿಡಬೇಕು. ಕೊನೆಯದಾಗಿ ನಾವು ನೋಡೋಣ, ಪ್ರಕಟಣೆ ಗ್ರಂಥದಲ್ಲಿ ಸುಳ್ಳಾದದನ್ನ ಪ್ರೀತಿಸುವಂತವ್ರು ಎಲ್ಲಿರ್ತಾರೆ ನೋಡ್ರಿ ಒಂದ್ಸಾರಿ. 22ನೇ ಅಧ್ಯಾಯ 15ನೇ ವಾಕ್ಯ.
ನಾಯಿಗಳಂತಿರುವವರು, ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾದದ್ದನ್ನು ಪ್ರೀತಿಸಿ ನಡೆಸುವವರೆಲ್ಲರೂ ಹೊರಗಿರುವರು ಎಂದು ಹೇಳಿದನು.
ಹ್ಮ್ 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 ಎಲ್ಲರೂ Hallelujah, praise the lord. ಸುಳ್ಳಾದದನ್ನ ಪ್ರೀತಿಸಿ ನಡೆಸುವವರೆಲ್ಲರಿಗೂ ಕೂಡ ಏನಿಲ್ಲ, ಒಳಗಡೆ ಎಂಟ್ರಿ ಇಲ್ಲ. ಎಲ್ಲಿ ಒಳಗಡೆ? ಪರಲೋಕದ ಬಾಗಿಲುಗಳ ಒಳಗಡೆ ಅವ್ರಿಗೇನಿಲ್ಲ, ಎಂಟ್ರಿ ಇಲ್ಲ. ಹಲ್ಲೆಲೂಯಾ. ಅವ್ರಿಗೇನಿಲ್ಲ, ಆಹ್ವಾನ ಇಲ್ಲ. 5 ಜನ ಯಾವ ಕನ್ಯೆಯರು? ಬುದ್ಧಿಯುಳ್ಳ ಕನ್ಯೆಯರು. ಇನ್ನು 5 ಜನ ಬುದ್ಧಿ ಇಲ್ಲದ ಕನ್ಯೆಯರು. 5 ಜನ ಬುದ್ಧಿಯುಳ್ಳ ಕನ್ಯೆಯರಿಗೆ ಬಾಗಿಲು ಏನಾಯ್ತು? ತೆರೆಯಲ್ಪಡ್ತು. 5 ಜನ ಬುದ್ಧಿಯುಳ್ಳ ಕನ್ಯೆಯರು ಏನ್ ಮಾಡಿದ್ರು? ಬಾಗಿಲುಗಳ ಮೂಲಕವಾಗಿ ಮದಲಿಂಗನನ್ನ ಎದುರುಗೊಂಡ್ರು. ಆದ್ರೆ ಇನ್ನೂ 5 ಜನರು ಕನ್ನಿಕೆಯರು ಏನಾದ್ರು ಅವರು ಏನಾದ್ರು ಎಣ್ಣೆ ಇಲ್ಲದ ಕಾರಣಕ್ಕಾಗಿ, ಅಭಿಷೇಕ ಇಲ್ಲದ ಕಾರಣಕ್ಕಾಗಿ, ಪ್ರಾರ್ಥನೆ ಜೀವಿತ ಇಲ್ಲದ ಕಾರಣಕ್ಕಾಗಿ ಅವ್ರು ಏನ್ ಮಾಡಿದ್ರು? ಪರಲೋಕವನ್ನ ತಪ್ಪಿಸಿಕೊಂಡ್ರು. ಪ್ರೇರಲ್ಲಿ ವಾಕ್ಯ ಹೇಳುತ್ತೆ, ಬಾಗಿಲು ಏನಾಯ್ತಂತೆ? ಮುಚ್ಚಲ್ಪಟ್ಟಿತ್ತು ಎಂಬುದಾಗಿ. ದೇವರಿಗೆ ಪರಲೋಕದ ಬಾಗಿಲನ್ನು ನಮಗಾಗಿ ತೆರೆದಿಟ್ಟಿದ್ದಾನ. ಹಲ್ಲೆಲೂಯಾ. ಆ ಪರಲೋಕದ ಬಾಗಿಲು ಮುಚ್ಚಲ್ಪಡುವಂತ ದಿವಸ ಒಂದೈತಿ. ಹಲ್ಲೆಲೂಯಾ. ಆ ದಿವಸದ ಒಳಗಡೆಗಾಗಿ ನಾವು ನಮ್ಮ ಜೀವಿತವನ್ನು ಏನ್ ಮಾಡ್ಬೇಕು? ದೇವರು ಹೇಳಿದ ಮಾರ್ಗಗಳಲ್ಲಿ ನಮ್ಮ ಜೀವಿತವನ್ನು ನಾವು ಕಟ್ಟಿಕೊಳ್ಳುವಂತವ್ರಾಗ್ಬೇಕು. ದೇವರು ವಾಕ್ಯ ಹೇಳ್ತದೆ, ಸುಳ್ಳಾದದನ್ನ ಪ್ರೀತಿಸಿ ನಡೆಸುವಂತವ್ರೆಲ್ಲರೂ ಕೂಡ ಎಲ್ಲಿರ್ತಾರಂತೆ? ಹೊರಗಿನವ್ರು ಇರ್ತಾರೆ. ನೀವು ಒಂದು ವರ್ಷ ಎಲ್ಲೋ ದುಡಿಯಕ್ ಹೋಗಿರ್ತೀರಿ, ಪುನಃ ನಿಮ್ಮ ಮನೆಗೆ ಬರ್ತೀರಿ, ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರೂ ಇರ್ತಾರೆ. ಅಲ್ಲೆಲೂಯಾ. ನೀವು ಹೊರಗೆ ನಿಂದಿರ್ತೀರಾ, ಬಾಗಿಲ ಮೂಲಕ ಹೋಗಿ ಒಳಗೆ ಹೋಗ್ತೀರಾ? ಹಾ, ನಿಮ್ಮ ಮನೆ ಬಾಗಿಲ ಮೂಲಕವಾಗಿ ನೀವೇನ್ ಮಾಡ್ತೀರಿ? ಒಳಗಡೆ ಹೋಗ್ತೀರಿ. ಯಾಕೆ ಒಳಗಡೆ ಹೋಗ್ತೀರಿ? ಯಾಕೆ ಹೋಗ್ತೀರಿ ಅಲ್ರಿ?
ಅದು ಯಾರ್ದು ಮನೆ? ಅದು ಯಾರ್ದು ಮನೆ? ಅದು ನಮ್ಮ ಮನೆ. ಹಲ್ಲೆಲೂಯಾ. ನಮ್ಗೆ ಅಧಿಕಾರ ಐತಿ. ಅದೇ ಬೇರೆ ಮನೆ ಹತ್ರ ಹೋದಾಗ ಹಂಗ ಡೈರೆಕ್ಟ್ ಆಗಿ ಮನೆಗೆ ಹೋಗ್ತೀರಾ? ಹೊರಗಡೆ ಮಾತಾಡ್ತೀವಿ, ಯಾರಾದ್ರೂ ಇದ್ದೀರಾ ಅಂತೇಳಿ ನಾವೇನ್ ಮಾಡ್ತೀವಿ? ಕೇಳ್ತೀವಿ. ಹಲ್ಲೆಲೂಯಾ. ಸುಳ್ಳಾದುದನ್ನ ಪ್ರೀತಿಸಿ ನಡೆಸುವಂತವ್ರೆಲ್ಲರಿಗೂ ಬಾಗಿಲು ಏನಾಗುತ್ತಂತೆ? ಮುಚ್ಚಲ್ಪಡುತ್ತೆ. ಅವ್ರು ಹೊರಗಡೆನೆ ನಿಂತ್ಕೊಳ್ಬೇಕು, ಅವ್ರು ಹೊರಗಡೆನೆ ಜೀವಿಸ್ಬೇಕಂದ್ರೆ ಅವ್ರು ಏನಾಗ್ತಾರೆ? ಪರಲೋಕಕ್ಕೆ ಅವ್ರು ಏನಾಗಲ್ಲ, ಬಾಧ್ಯಸ್ಥರಾಗಲ್ಲ ಪ್ರಿಯರೇ. ಅದ್ರ ಸಲುವಾಗಿ ಸುಳ್ಳು ಎನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಏನಾಗಿದೆ? ಭಯಂಕರವಾದಂಥ ಸ್ಥಿತಿಗೆ ಒಳಪಡಿಸುತ್ತೆ. ಕೊನೆಗೆ ಆತ್ಮಿಕವಾಗಿಯೂ ಕೂಡ ನಮ್ಮನ್ನ ಪರಲೋಕಕ್ಕೆ ಸೇರಿಸೋದಿಲ್ಲ, ನರಕಕ್ಕೆ ತುತ್ತು ಮಾಡುತ್ತೆ. ಅದರ ಸಲುವಾಗಿ ನಮ್ಮ ಬಾಯಿಯನ್ನ ನಾವೇನ್ ಮಾಡ್ಬೇಕು? ಸತ್ಯದ ಬಾಯಿಯನ್ನಾಗಿ ನಾವು ತಿದ್ದಿಕೊಳ್ಬೇಕು. ಹಲ್ಲೆಲೂಯಾ. ಸುಳ್ಳಿನ ತುಟಿ ದೇವರಿಗೆ ಅಸಹ್ಯ ಎಂಬುದಾಗಿ ಗೊತ್ತಿದ್ದಾಗಲೂ ಕೂಡ ಅನೇಕರು ಏನ್ ಮಾಡ್ತಾರೆ? ಸುಳ್ಳನ್ನೇ ಹೇಳ್ತಾ ಇರ್ತಾರೆ. ಹಲ್ಲೆಲೂಯಾ. ಕೆಲವೊಬ್ರಿಗೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಅದ್ರ ಸಲುವಾಗಿ ನಾ ಹೇಳಿದೆ ಪ್ರಾರಂಭದಲ್ಲಿ ಅಡ್ಡ ಹೆಸರುಗಳಿರ್ತಾವೆ, ಸುಳ್ಳಿರಣ್ಣ, ಹಲ್ಲೆಲೂಯಾ, ಇನ್ನೊಂದು ಮುನ್ನೊಂದು. ಹಲ್ಲೆಲೂಯಾ. ಸುಳ್ಳು ಇಟ್ಟ ಆಯ್ತು, ಅವ್ರು ಯಾಕೆ ಹಂಗ ಅಡ್ಡ ಹೆಸರು ಇಟ್ಟಿರ್ತಾರೆ ಹೇಳ್ರಿ? ಬರೀ ಸುಳ್ಳೇ ಹೇಳ್ತಿರ್ತಾರೆ, ಬಾಯಿ ತೆಗೆದ್ರೆ ಬರೀ ಸುಳ್ಳೇ ಇರ್ತಾವ. ಅದ್ರ ಸಲುವಾಗಿ ಪ್ರಿಯರೇ, ದೇವ್ರ ವಾಕ್ಯ ಹೇಳ್ತಾ ಇದೆ, ನಾವು ಸುಳ್ಳು ಹೇಳುವುದನ್ನ ಬಿಟ್ಟು ಬಿಡಬೇಕು. ಯಾರೋ ಹೇಳ್ತಾ ಇದ್ದಾರೆ, ಅದ್ರ ಸಲುವಾಗಿ ದೇವರ ಆತ್ಮ ಮಾತಾಡ್ತಾ ಇದ್ದಾನೆ, ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಸುಳ್ಳಾಡುವುದನ್ನ ಬಿಟ್ಟು ಬಿಟ್ಟು ಸತ್ಯವನ್ನೇ ಆಡ್ಬೇಕು. ಯಾಕೆ ಹೇಳಿ ಸತ್ಯವನ್ನ ಆಡ್ಬೇಕು? ನಾವೆಲ್ಲರೂ ಕೂಡ ಒಬ್ರಿಗೊಬ್ರು ಏನಾಗಿದ್ದೇವಂತೆ? ಅಂಗಗಳಾಗಿದ್ದೇವೆ. ಅದನ್ನ ಮರಿಬಾರದು ನಾವು. ಹಲ್ಲೆಲೂಯಾ. ಯೇಸುವಿನಲ್ಲಿ ನಾವೆಲ್ಲರೂ ಕೂಡ ಒಂದೇ ಆಗಿದ್ದೇವೆ. ಯಾವ ಕ್ಯಾಸ್ಟು ಅದು ಇದು ಎಂಬುದು ಯಾವುದು ಕೂಡ ಇದರಲ್ಲಿ ಇರೋದಿಲ್ಲ. ಹಲ್ಲೆಲೂಯಾ. ಯಾವಾಗ ಯೇಸಪ್ಪ ನಂಬಿದೆಯೋ ನೀನು ಯೇಸು ಕ್ರಿಸ್ತನ ಮಗಳು ಆಗಿದ್ದೀಯ, ಮಗನು ನೀನು ಆಗಿದ್ದೀಯಾ, ಆತನ ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ ನೀನಾಗಿದ್ದೀಯಾ, ಆತನ ಮನೆಯಲ್ಲಿ ಒಬ್ಬ ಮಗನು ಮಗಳು ನೀನು ಆಗಿದ್ದೀಯಾ. ಹಲ್ಲೆಲೂಯಾ. ಅದಕ್ಕಾಗಿ ಸುಳ್ಳು ದೇವರು ಆಡಿಲ್ಲ, ಯಾವತ್ತೂ ಕೂಡ ಸುಳ್ಳು ಆತನು ಆಡೋದೇ ಇಲ್ಲ. ಅದಕ್ಕಾಗಿ ಆತನ ಸತ್ಯವಂತನಾದ ದೇವರು, ನೀನು ಕೂಡ ಸತ್ಯವನ್ನ ಹೇಳುವಂಥದ್ದನ್ನ ನೀನೇನ್ ಮಾಡ್ಬೇಕು? ರೂಢಿ ಮಾಡ್ಕೊಳ್ಬೇಕು. ಅನೇಕ ಅಂಶಗಳಿದಾವೆ ಇನ್ನ. ಹಲ್ಲೆಲೂಯಾ. ಆದ್ರೆ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದೇನು? ಪೇತ್ರನು ಸುಳ್ಳು ಹೇಳಿದ, ಆದ್ರೆ ಪುನಃ ಪೇತ್ರನ ಏನ್ ಮಾಡಿದ? ಪಶ್ಚಾತ್ತಾಪ ಪಟ್ಟ. ಮತ್ತೆ ಸುಳ್ಳು ಹೇಳುವುದಕ್ಕೆ ಆತನೇನ್ ಮಾಡ್ಲಿಲ್ಲ, ಹೋಗಲಿಲ್ಲ. ಅದೇ ಪೇತ್ರನು ನಿಂತುಕೊಂಡು ಹೇಳುವಾಗ 3000 ಜನರು ಏನ್ ಮಾಡಿದ್ರು? ದೀಕ್ಷೆಯನ್ನ ಹೊಂದಿದ್ರು ಪ್ರಿಯರೇ. ಹಲ್ಲೆಲೂಯಾ. Praise Lord. ಅದನ್ನ ನಾವೇನ್ ಮಾಡ್ಬೇಕು? ತಿಳ್ಕೊಳ್ಬೇಕು. ದೇವ್ರ ವಾಕ್ಯ ಹೇಳ್ತದೆ, ಸುಳ್ಳು ಹೇಳಿದ ಮೇಲೆ ಪೇತ್ರನ್ ಏನ್ ಮಾಡಿದ? ವ್ಯಥೆಪಟ್ಟ. ಮತ್ತೆ ಅಲ್ಲಿ ಇನ್ನೊಂದು ತಿಳ್ಕೊಬೇಕು ನಾವು, ಏಸಪ್ಪ ಸತ್ತರೊಳಗಿಂದ ಜೀವಿಸಿ ಎದ್ದಾದ ಮೇಲೆ ಇವ್ರು ಏನ್ ಮಾಡ್ತಾರೆ? ಪುನಃ ಹಳೆಯ ಜೀವಿತಕ್ಕೆ ತಿರುಗಿಕೊಳ್ತಾರೆ. ಎಲ್ಲರೂ ಶಿಷ್ಯರೆಲ್ಲರನ್ನು ಕರ್ಕೊಂಡು ಹೋಗ್ತಾನೆ. ಯಾರು? ಪೇತ್ರ ಕರೆದುಕೊಂಡು ಹೋಗಿ ಆಯ್ತು, ಒಳ್ಳೆಯಾಗ ಏನ್ ಮಾಡ್ತಾರೆ ಇವ್ರು? ಮೀನುಗಳನ್ನ ಹಿಡಿತಾರೆ, ಬಲೆಗಳನ್ನ ಹಾಕ್ತಾ ಇರ್ತಾರೆ. ಹಲ್ಲೆಲೂಯಾ. ಹಂಗೆ ನಾವು ಇಂದಿನ ಜೀವಿತದ ಕಡೆಗೆ ಹೋಗ್ಬಾರ್ದು. ದೇವರು ನಮ್ಮನ್ನು ಮುಂದಕ್ಕೆ ನಡೆಸಿದಾನೆ. ತಜ್ಞಗಳಿಂದ ಎಲ್ಲಿಟ್ಟಿದ್ದಾನ?
ಮೇಲ್ಗಡೆ ಎತ್ತಿದಾನ. ಈಗ ಮತ್ತೆ ಪುನಃ ನಾವು ತಗ್ಗಿಗೆ ಹೋಗ್ಬಾರ್ದು, ಹಿಂದಿನ ಜೀವಿತದ ಕಡೆಗೆ ನಾವು ಹೋಗ್ಬಾರ್ದು. ಅದ್ರ ಸಲುವಾಗಿ ತಿಳ್ಕೊಳ್ರಿ, ಸುಳ್ಳಾಡುವುದನ್ನ ಏನ್ ಮಾಡ್ರಿ ನೀವು ಬಿಟ್ಟು ಬಿಡ್ರಿ. ಹಲ್ಲೆಲೂಯಾ. ನಿಮ್ಮ ಬಾಯಿಗೆ ಸತ್ಯವನ್ನೇ ನೀವು ಕಲಿಸ್ರಿ. ಹಲ್ಲೆಲೂಯಾ. ಈ ಸಮಯದಲ್ಲಿ ನಾವೆಲ್ಲರೂ ನಿಂತ್ಕೊಳ್ಳೋಣ. ಒಂದ್ಸಾರಿ ಆಲೋಚನೆ ಮಾಡಿ ನಿನ್ನ ಜೀವಿತದ ಕುರಿತಾಗಿ. ಸುಳ್ಳು ಹೇಳುವಂತ ನಾಲಿಗೆ ನಿನ್ನದಾಗಿದೆಯಾ? ದೇವರ ವಾಕ್ಯ ಹೇಳ್ತಾ ಇದೆ, ಎಲ್ಲಾ ಸುಳ್ಳುಗಾರರು ಅಗ್ನಿ ನರಕಕ್ಕೆ ದೊಬ್ಬಲ್ಪಡುವರು, ಅದು ಎರಡನೆಯ ಮರಣ ಎಂಬುದಾಗಿ. ಎಲ್ಲ ಸುಳ್ಳಾದದನ್ನ ಪ್ರೀತಿಸುವಂತವರು ಬಾಗಿಲಿನ ಒಳಗಡೆ ಅವರಿಗೆ ಆಹ್ವಾನ ಇಲ್ಲ, ಅವರು ಹೊರಗಡೆ ಇರುವರು, ಅವರಿಗೆ ಪರಲೋಕದಲ್ಲಿ ಬಾಧ್ಯ ಸ್ಥಾನ ಇಲ್ಲ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡಿದ್ದೇವೆ ಪ್ರಿಯರೇ. ಪೇತ್ರನು ಸುಳ್ಳು ಹೇಳಿದ, ಆದರೆ ಪೇತ್ರನು ಪುನಃ ತನ್ನ ತಪ್ಪನ್ನು ತಿಳಿದುಕೊಂಡು ಪಶ್ಚಾತ್ತಾಪ ಪಟ್ಟು ಅತ್ತ ನಂತರ ದೇವರು ಆತನಿಗೆ ಹೇಳ್ತಾ ಇದ್ದಾನೆ, ಪೇತ್ರನೇ ನೀನು ನನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದೀಯಾ? ಪೇತ್ರನೇ ನನ್ನನ್ನು ಪ್ರೀತಿಸ್ತಾ ಇದೀಯಾ ಎಂಬುದಾಗಿ 3 ಸಾರಿ ಸುಳ್ಳು ಹೇಳಿದಂತ ಪೇತ್ರನಿಗೆ 3 ಸಾರಿ ಏಸಪ್ಪ ಕೇಳಿದಾಗ 3 ಸಾರಿಯೂ ಕೂಡ ದೇವರೇ ನಿಜವಾಗ್ಲೂ ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೇನೆ ಎಂಬುದಾಗಿ ಪೇತ್ರನು ಹೇಳಿದಾಗ ಪ್ರಿಯರೇ, ಸರಿ, ನೀನು ನನ್ನ ಸಭೆಯನ್ನು ಮೇಯಿಸು, ನನ್ನ ಹಿಂಡನ್ನು ಮೇಯಿಸು ಎಂಬುದಾಗಿ ದೇವರು ಹೇಳಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನಾನು ನೀನು ಅನೇಕ ಸಾರಿ ಚಿಕ್ಕವರು ಇರುವಾಗ ಮತ್ತು ದೊಡ್ಡವರು ಆದ್ಮೇಲೆ ಕೆಲವು ಸಂದರ್ಭಗಳಲ್ಲಿ ಸುಳ್ಳು ಹೇಳುವಂಥದ್ದು ಅಭ್ಯಾಸವಾಗಿದೆ ಏನು, ಅಥವಾ ನಿನ್ನ ಜೀವಿತವೆಲ್ಲ ಬರೀ ಸುಳ್ಳು ಹೇಳೇ ಬದುಕ್ತಾ ಇದೆಯೇನೋ? ಒಂದು ಸಾರಿ ಆಲೋಚನೆ ಮಾಡು. ಸುಳ್ಳಾಡುವುದನ್ನ ಬಿಟ್ಟು ಬಿಡ್ರಿ. ಆ ಸುಳ್ಳು ನಿನ್ನ ಜೀವಿತಕ್ಕೆ ಕಂಟಕವಾಗಿದೆ. ಆ ಸುಳ್ಳು ನಿನ್ನಕ್ಕೆ ರೋಗವನ್ನ ತಂದು ಕೊಡುತ್ತೆ. ಆ ಸುಳ್ಳು ನಿನ್ನ ಜೀವನದಲ್ಲಿ ಶಾಂತಿ ಸಮಾಧಾನ ಇರ್ಲಾರಂಗೆ ಮಾಡುತ್ತೆ. ಆ ಸುಳ್ಳು ನಿನ್ನ ಪ್ರಾಣಕ್ಕೆ ಅಪಾಯವನ್ನು ಕೂಡ ತಂದೊಡ್ಡುತ್ತೆ ಪ್ರಿಯರೇ. ಆ ಸುಳ್ಳು ಬಿಟ್ಟಿಯಾಗಿ ಕೆಲಸ ಮಾಡುವಂತ ಸ್ಥಿತಿ ಅಂದ್ರೆ ಅಭಿವೃದ್ಧಿ ಆಗಲಾರದ ಸ್ಥಿತಿಯ ಕಡೆಗೆ ನಿನ್ನ ನಡೆಸುತ್ತೆ. ಒಂದ್ಸಾರಿ ಆಲೋಚನೆ ಮಾಡು. ಯೇಸಪ್ಪ ಹೇಳ್ತಾ ಇದ್ದಾನೆ, ಸುಳ್ಳಾಡುವುದನ್ನ ಬಿಟ್ಟು ಬಿಡ್ರಿ, ಸತ್ಯವನ್ನೇ ಆಡ್ರಿ. ಯಾಕೆ ಸುಳ್ಳಾಡುವುದನ್ನು ಬಿಡ್ರಿ ಎಂಬುದಾಗಿ ಹೇಳ್ತಾ ಇದ್ದಾನಂದ್ರೆ, ಸುಳ್ಳು ಸೈತಾನನಿಗೆ ಸಂಬಂಧಪಟ್ಟಿರುವಂತದ್ದಾಗಿದೆ ಪ್ರಿಯರೇ. ನೀನು ಸೈತಾನನ ಮಗ ಅಲ್ಲ, ನೀನು ದೇವರ ಮಗನು ಮಗಳಾಗಿದ್ದೀಯ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಸುಳ್ಳುಗಾರನು ಸುಳ್ಳಿಗೆ ಮೂಲ ಪುರುಷನಾಗಿರುವಂತ ಸೈತಾನನಿಂದ ಬಂದಿರತಕ್ಕಂತಹ ಸುಳ್ಳಿನ ನಾಲಿಗೆ ಸಭೆಯಾದ ನಿಮ್ಮಲ್ಲಿ ಯಾರಿಗೂ ಕೂಡ ಇರಬಾರದು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಒಂದ್ಸಾರಿ ಆಲೋಚನೆ ಮಾಡು. ದೇವರು ನಿನ್ನೊಟ್ಟಿಗೆ ಮಾತಾಡ್ತಾ ಇದ್ದಾನೆ ಸ್ಪಷ್ಟವಾಗಿ. ಈ ಸಮಯದಲ್ಲಿ ಆತನ ಮಾತುಗಳನ್ನು ಕಿವಿಗೊಟ್ಟು ಆಲಿಸಿ ಕೇಳಿ ಅದರ ಪ್ರಕಾರವಾಗಿ ನಡೆಯುವಂತವರೇ ಧನ್ಯರು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ. ನಿನ್ನ ಜೀವಿತದಲ್ಲಿ ಎಂತಹ ಸಮಸ್ಯೆಗಳಿದ್ದಾಗಲೂ ಕೂಡ ನನ್ನ ಯೇಸು ಅದನ್ನು ಬಿಡುಗಡೆ ಮಾಡಲು ಶಕ್ತನಾಗಿರುವಂಥ ದೇವರಾಗಿದ್ದಾನೆ. ಪ್ರಾರ್ಥನೆ ಮಾಡು, ಸ್ವಾಮಿ, ಇಲ್ಲಿವರೆಗೆ ನನ್ನ ಬಾಯಿ ಮೂಲಕವಾಗಿ ಸುಳ್ಳು ಹೇಳಿದ್ದೇನಪ್ಪ, ಅದನ್ನು ಸ್ವಾಮಿ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ, ವ್ಯಥೆ ಪಡ್ತಾ ಇದ್ದೇನೆ ಎಂಬುದಾಗಿ ಅಳು ಕಣ್ಣೀರಿಡು, ಗೋಳಾಡು. ಈ ಸಮಯದಲ್ಲಿ ಸ್ತೋತ್ರ ಸ್ವಾಮಿ, ಸ್ತೋತ್ರ ಸ್ವಾಮಿ, ಸ್ತೋತ್ರ ಕರ್ತನೆ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ.
ಯೇಸಯ್ಯ ನಿನಗೆ ಸ್ತೋತ್ರ ಕರ್ತನೆ.
ಸ್ತೋತ್ರ ರಾಜನೇ, ಮಹೋನ್ನತನಾದ ದೇವರೇ, ಸ್ತೋತ್ರ, ಸ್ತೋತ್ರ.
ಪರಿಶುದ್ಧನೇ ನಿನಗೆ ಸ್ತೋತ್ರ. ಯೇಸಯ್ಯ ನಿನಗೆ ಸ್ತೋತ್ರ.
ಪ್ರಾರ್ಥನೆ ಮಾಡಿ. ಎಸ್ ಸುಳ್ಳಿನ ನಾಲಿಗೆ ನಿನಗೆ ಎಷ್ಟು ಮಾತ್ರಕ್ಕೂ ಇಷ್ಟವಲ್ಲ ಸ್ವಾಮಿ.
ಯೇಸಯ್ಯ ನಿನಗೆ ಸ್ತೋತ್ರಗಳು ಕರ್ತನೆ. ಅಪ್ಪ, ವಾಕ್ಯದ ಮುಖಾಂತರ ನಮ್ಮ ಜೀವಿತದಲ್ಲಿ ನೀನು ಮಾತಾಡೋದಕ್ಕೆ ಸ್ತೋತ್ರ ಕರ್ತನೆ.
ಸ್ತೋತ್ರ.
ಸುಳ್ಳಿನ ನಾಲಿಗೆ ನಿನಗೆ ಅಸಹ್ಯವಾಗಿದೆ ಕರ್ತನೆ.
ಎಸ್,
ಅಪ್ಪ, ಇನ್ನು ಮೇಲೆ ನಾವು ಸತ್ಯವನ್ನೇ ಆಡುವಂತೆ ಸಹಾಯ ಮಾಡಿ ನಡೆಸು ಕರ್ತನೆ.
ಸಹಾಯ ಮಾಡು ಸ್ವಾಮಿ.
ಸುಳ್ಳಿನ ನಾಲಿಗೆಯು ನಿನ್ನ ನಾಮದಲ್ಲಿ ಬಿಟ್ಟು ತೊಲಗಲಿ ಕರ್ತನೆ. ದೇವರ ಸತ್ಯ ನಾಲಿಗೆ ನಮ್ಮ ಬಾಯಲ್ಲಿ ಇರುವಂತೆ ಸಹಾಯ ಮಾಡಿ ನಡೆಸು ಕರ್ತನೆ.
ಆಮೇನ್. ಸಹಾಯ ಮಾಡು ಸ್ವಾಮಿ.
ಪೇತ್ರನು ಕರ್ತನೆ 3 ಸಾರಿ ಸುಳ್ಳು ಹೇಳಿದನೆ ಕರ್ತನೆ. ಅದೇ ರೀತಿ ಕರ್ತನೆ ಆ ಮಗನನ್ನು ಕರ್ತನೆ ಪುನಃ ಕರ್ತನೆ ಪಶ್ಚಾತ್ತಾಪ ಪಟ್ಟು ನಿನ್ನ ಕಡೆಗೆ ಬಂದಿದ್ದಾನೆ ಕರ್ತನೆ. ಅಪ್ಪ, ಇವತ್ತಿನ ದಿನದಲ್ಲಿ ಯಾರ್ಯಾರು ಸುಳ್ಳು ಹೇಳ್ತಿದ್ದಾರೆ ಕರ್ತನೆ, ಅಪ್ಪ ಅವರು ಸುಳ್ಳಿನ ನಾಲಿಗೆ ತೊಲಗಿ ಹೋಗಲಿ ಕರ್ತನೆ.
ಆಮೇನ್.
ಪುನಃ ನಿನ್ನ ಕಡೆಗೆ ತಿರುಗುವಂತೆ ಸಹಾಯ ಮಾಡಿ ನಡೆಸು ಕರ್ತನೆ.
ಸಹಾಯ ಮಾಡು ಸ್ವಾಮಿ.
ಅಪ್ಪ, ಸುಳ್ಳಿನ ನಾಲಿಗೆ ಯಾರ್ಯಾರಿದ್ದಾರೆ ಕರ್ತನೆ, ಅವರನ್ನು ಬಿಡಿಸು ಕರ್ತನೆ, ನಿನ್ನ ಕಡೆಗೆ ತಿರುಗಿಸು ಕರ್ತನೆ, ಕಾಪಾಡಿ ನಡೆಸು ಕರ್ತನೆ.
ಆಮೇನ್. ಎಸ್,
ಇಲ್ಲಿ ಬಂದಿರೋ ಪ್ರತಿಯೊಬ್ಬರು ಮಕ್ಕಳನ್ನು ಅತ್ಯಧಿಕ ಆಶೀರ್ವದಿಸಿ ಕಾಪಾಡಿ ನಡೆಸು ಕರ್ತನೆ. ಅಪ್ಪ, ಅವರ ಜೀವಿತಗಳನ್ನು ಮುಟ್ಟು ಕರ್ತನೆ. ಅವರು ಕರ್ತನೆ ಏನ್ ಅನ್ಕೊಂಡು ನಿನ್ನಲ್ಲಿ ಬಂದಿದ್ದಾರೆ ಕರ್ತನೆ, ಪ್ರತಿಯೊಂದು ಕಾರ್ಯಗಳನ್ನು ನೆರವೇರಿಸು, ಸಫಲಗೊಳಿಸು ಕರ್ತನೆ.
ನೆರವೇರಿಸು.
ವಿಶೇಷವಾಗಿ ಕರ್ತನೆ ಅವರ ಕುಟುಂಬಗಳನ್ನು ಅತ್ಯಧಿಕವಾಗಿ ಆಶೀರ್ವದಿಸಿ ಕಾಪಾಡಿ ನಡೆಸು ಕರ್ತನೆ. ಅವ್ರು ಅನ್ಕೊಂಡ ಕಾರ್ಯಗಳನ್ನು ಪ್ರತಿಯೊಂದು ರೀತಿಯಲ್ಲಿ ಸಫಲಗೊಳಿಸು ಕರ್ತನೆ.
ಆಮೇನ್.
ಅಪ್ಪ, ವಿಶೇಷವಾಗಿ ಕರ್ತನೆ ಆಶೀರ್ವದಿಸಿ ಕಾಪಾಡಿ ನಡೆಸು ಕರ್ತನೆ. ಅವ್ರ ಕುಂದು ಕೊರತೆಗಳನ್ನು ನೀಗಿಸುವ ಸರ್ವಶಕ್ತನಾದ ದೇವರು ನೀನಾಗಿದ್ದೀಯಪ್ಪ, ನಿನಗೆ ಸ್ತೋತ್ರ ಕರ್ತನೆ. ವಿಶೇಷವಾಗಿ ಕರ್ತನೆ ಯಾರು ಬಂದಿಲ್ಲವೋ ಕರ್ತನೆ, ಅವ್ರ ಕುಟುಂಬಗಳನ್ನು ಅತ್ಯಧಿಕ ಆಶೀರ್ವದಿಸಿ ಕಾಪಾಡಿ ನಡೆಸು ಕರ್ತನೆ. ನೆಕ್ಸ್ಟ್ ವಾರ ಕರ್ತನೆ ಅತಿ ಬೇಗನೆ ಬರುವಂತೆ ಸಹಾಯ ಮಾಡಿ ನಡೆಸು ಕರ್ತನೆ. ಅವರ ಕುಟುಂಬಗಳನ್ನು ಅತ್ಯಧಿಕ ಆಶೀರ್ವದಿಸಿ ಕಾಪಾಡಿ ನಡೆಸಿದಕ್ಕೆ ನಿನಗೆ ಸ್ತೋತ್ರ ಕರ್ತನೆ.
ಎಸ್.
ದೇವ ವಿಶೇಷ ಕರ್ತನೆ, ಏಳು ಮೆಟ್ಟಿಲು ಧ್ಯಾನಕ್ಕೆ ನಾವು ಹೋಗುವಾಗ ಕರ್ತನೆ ನಿನ್ನ ದಿವ್ಯ ದರ್ಶನದಿಂದ, ನಿನ್ನ ದಿವ್ಯ ಪ್ರಸನ್ನತೆಯಿಂದ ನಮಗೆ ತಾಕಲ್ಪಡಲಿ ಕರ್ತನೆ. ಈ ಸಮಯದಲ್ಲಿ ನಾವು ಹೋಗುತ್ತಿರುವಾಗ ಕರ್ತನೆ ನಮ್ಮನ್ನು ಆಶೀರ್ವದಿಸಿ ಕಾಪಾಡಿ ನಡೆಸು ಕರ್ತನೆ. ಎಲ್ಲ ಘನಮಾನ ಮಹಿಮೆ ನಿನ್ಗೊಬ್ಬರಿಗೆ ಸಲ್ಲಲಿ ಕರ್ತನೆ. ನಾವು ಯಾರ್ಯಾರು ಕರ್ತನೆ ವಾಕ್ಯವನ್ನು ಕೇಳಿದು ಕರ್ತನೆ, ವಾಕ್ಯದ ಮುಖಾಂತರ ನಮ್ಮ ಜೀವಿತಗಳನ್ನು ಮಾರ್ಪಡಿಸುವ ದೇವರು ನೀನಾಗಿದ್ದೆ, ನಿನಗೆ ಕೋಟಾನುಕೋಟಿ ಸ್ತೋತ್ರಗಳು ಕರ್ತನೆ. ವಿಶೇಷ ಕರ್ತನೆ ಆ ವಾಕ್ಯವನ್ನು ಹಿಡಿದುಕೊಂಡು ನಮ್ಮ ಜೀವಿತಗಳನ್ನು ಕರ್ತನೆ ಅನೇಕ ಅದ್ಭುತ ಕಾರ್ಯಗಳನ್ನು ನೀನು ಮಾಡಪ್ಪ, ನಿನಗೆ ಸ್ತೋತ್ರ. ಎಲ್ಲ ಘನಮಾನ ಮಹಿಮೆ ನಿನಗೊಬ್ಬರಿಗೆ ಸಲ್ಲಲಿ. ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲವನ್ನು ಬೇಡಿ ಹೊಂದಿದ್ದೇನೆ ಪರಲೋಕ ತಂದೆಯಾದ ದೇವರೇ, ಆಮೇನ್.
ಆಮೇನ್, ಆಮೇನ್. Praise Lord. Hallelujah. ಸಮಯದಲ್ಲಿ 7 ಮೀಟರ್ ಧ್ಯಾನ ಮಾಡೋಣ ನಾವು.